どうも、ニッタスイコー Oh, uh -huh. ಿ ಹಾದಿಯಲ್ಲಿ ನಿಂತು ಮುತ್ತು ರತ್ನಗಳನ್ನ ಮಾರುತೀಪ ಚಂದ್ರಗುಪ್ತನ ಕಾಲ ಸುವರ್ಣ ಯುಗ ಯಾರೋನಿಗೆ ತನ್ನಯ ಸಾವಿರಾರು ತಲೆಗೆ ತಲೆ ಕಟ್ಟಬಲ್ಲ ನಾನು

தப்போ வி அப்பி தப்பியோ இலக்கி சிலார ತಂದರಿಂದ ತರಲಾರದೆ ಪೂಜಿಸುವ ನದಿ ಸಮುದ್ರಗಳು ಕುದುಹಿಕೊಂಡಿಲ್ಲವೇ ಹೊರಸ್ರ ಮದನ ಕಾಲದಲ್ಲಿ ಉಕ್ಕಿ ಬಂದ ಹಾಲ ಹಾಲವನ್ನು ಕುಡಿದು ಕುಡಿದು カントムチーフウエーションボタンアイシドラハンナリウワリア ಚರ್ಮದ ಹಾಗಾದ ಆಸೆ ಪಟ್ಟಿದ್ದನ ಬಿಟ್ಟವನ ಕಣ್ಣೊಂದಿಗಿರುವ ರೆಪ್ಪೆಯ ಹಾಗೆ ತಪ್ಪು ಹಿಂಸೆ ನೋವು ಹಸಿವು ಸೊಮ್ಮೆಯನ್ನ ಸಾಯಿಸಿ ಹೊಗಲಲ್ಲಿ ಚುಚ್ಚುವ ಮುಳ್ಳನ್ನು ಕಂಡವ ತಾರಿ ಬದಲಾಯಿಸುವ ಜನರೇ ನನ್ನ ಕಾಲ ಬದಲಾಯಿತು ನಾನು ಬದಲಾದೆ ಓ ಸಿಲ್ಲವೋ ವಾಸನೆ ಬರಲಾದ

ಸಹೋದರ ತಪಸ್ವಿ ಅನ್ನವ ಪದಕ್ಕೆ ಮನಸ್ಸೆ ತಮ್ಮನ ಹೆಂಡತಿಯಾಗಿ ಹೊಸ್ತಿಲು ತುಳಿದಿರುವ ರೂಪಸಿ ಕನ್ನ ಶಿಲ್ಪಾಸು ಎಂತ ಮುಟ್ಟನು ಕೂಡ ಅವಳ ಮುಟ್ಟನ್ನು ನಿಲ್ಲಿಸಬಲ್ಲ ಸ್ವಪ್ನವಲ್ಲನೆ ಅವಳ ಗಲ್ಲವನ್ನ ಕಂಡಾಗ ಹಾಡಾಗ ಸತ್ತವನ ಬಾಯಿಯಲ್ಲಿಯೂ ಜಲು ಸುರಿಯಬೇಕು ಮಿಂಚಿನಂತೆ ಕಂಗೊಳಿಸುವ ಅವಳ ಕಟ್ಟಿಗೆ C'è qua? Nino, Nano Premi! Nino, Andrea, Andrea, so al